ನೈಟ್ 11 ಗಂಟೆಗೆ ಬಾಗಲಕೋಟೆಯಿಂದ ಗುಲ್ಬರ್ಗಾಕ್ಕೆ ಬಿಟ್ಟಿದ್ವಿ ರೀ ನಾವು.
ಹಾಂ
ರಾತ್ರಿ ಎಲ್ಲ ಕರೆಕ್ಟಾಗಿ ಜರ್ನಿ ಮಾಡಿದ್ವಿ ರೀ. 4 ಗಂಟೆಗೆ ಒಂದು ಸ್ವಲ್ಪ ಲೆಫ್ಟ್ ಟೈರ್ ಪಂಚರ್ ಆಗಿತ್ತಂತೆ ರೀ. ಡ್ರೈವರು ನೋಡಿದ್ದಿಲ್ಲ ರೀ ಅದನ್ನು.
ಹಾಂ
ಅದನ್ನ ನೋಡಿದ್ದಿಲ್ಲ, ಅದನ್ನು ಹೋಗಿ ಅವ ಲಾರಿಗೆ ಇಟ್ಬಿಟ್ಟಾನ ರೀ.
ಹಾಂ.
ಅದನ್ನ ಅದು ಫುಲ್ ಮುಂದೆ ಯಾರ್ಯಾರು ಕುಂತಿದ್ರಲ್ಲ ಅವ್ರಿಗೆ ಪೂರ ಇಂಜುರಿ ಆಗಿ ಸೀರಿಯಸ್ ಭಾಳ ಅದಾರ ರೀ.
ಹ್ಞೂ.
ಹಿಂದೆ ಕುಂತವ್ರಿಗೆ ಒಂದು ನಾಲ್ಕೈದು ಜನಕ್ಕೆ ಬಿಟ್ಟರೆ ಎಲ್ಲರಿಗೂ ಇಂಜುರಿ ಆಗೈತೆ ರೀ.
ಮತ್ತು ಬಾಗಲಕೋಟೆಯಿಂದ ಎಲ್ಲಿಗೆ ಹೊಂಟಿದ್ರಿ?
ಗುಲ್ಬರ್ಗ ಖಾಜಾ ಬಂದೇನವಾಜ್ ದರ್ಗಾಕ್ಕೆ ಹೊಂಟಿದ್ವಿ ರೀ ನಾವು.
ಈಗ ಎಷ್ಟು ಜನ ಡೆತ್ ಆಗ್ಯಾರ?
5 ಜನ ರೀ,
ಐದು. ಪೂರ ಒಂದೇ ಫ್ಯಾಮ್ಲಿಯವರು?
ಒಂದೇ ಫ್ಯಾಮಿಲಿ ರೀ.
ಒಂದು ಬೇರೆ ಫ್ಯಾಮ್ಲಿ ರೀ,
ಇಬ್ಬರು ಅಷ್ಟೇ ನಮ್ಮ ಹೊರಗಿಂದ ಕರ್ಕೊಂಡು ಬಂದಿದ್ವಿ ರೀ,
ಮೂರು ಮಂದಿ ಒಂದೇ ಮನೆ ಫ್ಯಾಮ್ಲಿ ರೀ.
ಹಾಂ, ಉಳ್ದವರೆಲ್ಲ ಒಂದೇ ಫ್ಯಾಮ್ಲಿ.
ಉಳ್ದೋರು ಎಲ್ಲ ಒಂದೇ ಫ್ಯಾಮ್ಲಿ ರೀ.
ಉಳ್ದವರೆಲ್ಲ ಒಂದೇ ಫ್ಯಾಮಿಲಿ.
ಮನೆ ಪೂರಿ ಮಂದಿನೇ ಅದಾರ ರೀ.
ಈಗೇನು ರಂಜಾನ್ ಮುಗಿದ ಮೇಲೆ ನೀವು ದರ್ಗಾಕ್ಕೆ ಹೊಂಟಿದ್ರಿ?
ಫಂಕ್ಷನ್ ಏನೋ ಮಾಡಕ್ಕೆ ಹೊಂಟಿದ್ದೀವಿ ರೀ ಸರ್.
ಹಾಂ.
ಇಲ್ಲಿ ನಡು ಇದ್ರಾಗ ಹಿಂಗಾಯ್ತು ರೀ.
ರಾತ್ರಿ ಎಷ್ಟಕ್ಕೆ ಬಿಟ್ಟಿದ್ರಂತ ಬಾಗಲಕೋಟೆ?
ರಾತ್ರಿ 11 ಗಂಟೆಗೆ ಬಿಟ್ಟಿದ್ದೀವಿ ರೀ.
ಹಾಂ.
ಇಲ್ಲೇ 3:30 4ರ ಸುಮಾರು ಹಿಂಗಾಯ್ತು ನೋಡಿರಿ.
ಈಗ ಏನಾಯ್ತು ರೀ ಅದು? ಅಲ್ಲಿ ಸ್ಪಾಟ್ನಾಗ ಏನು ಎಲ್ಲರೂ ಎಚ್ಚರಿದ್ರು, ಏನು ಮಲ್ಕೊಂಡಿದ್ರು?
ಮಲ್ಕೊಂಡಿದ್ವಿ ಥೋಡೆ ಇಷ್ಟು ಸಣ್ಣ ಸಣ್ಣ ಹುಡುಗರೆಲ್ಲ ಎಚ್ಚರಿದ್ರಿ. ಹಿಂದೆ ಕುಂತವ್ರು, ಮುಂದೆ ಕುಂತವ್ರು ಮನ್ಕೊಂಡಿದ್ದರು ರೀ. ಅದು ಟೈರ್ ಏನೋ ಪಂಚರ್ ಆಗಿತ್ತಂತೆ ರೀ. ಅದು ಹ್ಯಾಂಗಾತು ಏನಾಯ್ತು ನೋಡಿರಿ, ನಾವು ಹಂಗಾರೆ ಇದ್ದೇನೆ ಹಾಕ್ಬಿಟ್ಟಾರೆ.
ನಿಂತ ಗಾಡಿಗೆ ದುಡಿಯೋ ಗಾಡಿ ಮಾಡ್ರಿ ಬೋಲೋರು.
ಏನು ಅಲ್ಲಿ Lorry ಏನು ನಿಂತಿತ್ತೇನು ರೀ ಅದು ರೋಡ್?
ಹಾಂ, Lorry ನಿಂತಿತ್ತಂತ
ಹಾಂ, ನಿಂತ ಗಾಡಿಗೆ ಹೊಡೆದಾರೆ.
ಹಾಂ,
ನಿಂತ ಗಾಡಿಗೆ ಹೊಡೆದಾರೆ.
ಅಂತ ಹೇಳಿದ್ದಾರೆ.
ನಿಂತ ಗಾಡಿ ಹೊಡೆದ.
ಹ್ಞೂ
ಈಗೇನು 5 ಜನ ಡೆತ್ ಆಗ್ಯಾರ?
ಹ್ಞೂ 5 ಜನ ಡೆಡ್ ಆಗ್ಯಾರ.
ನಿಮ್ಮ ಹೆಸರು?
ಬಾನು.
ನಿಮ್ಮ ಹೆಸರು?
ಏನು ಬಾಗಲಕೋಟೆಯಿಂದ ಗುಲ್ಬರ್ಗ ಬಂದಿನ ದರ್ಗಾ ಹೋಗ್ತಾಯಿದ್ರು. ಇವತ್ತು ಸುಮಾರು 4:30 ಗಂಟೆಗೆ ಆ ಟೆಂಪೋಲಿ 31 ಜನ ಇದ್ದರು. ಅದರಲ್ಲಿ 5 ಜನ ಡೆತ್ ಆಗಿದೆ. ಉಳ್ಕಿದ್ದು ಏನದ ಭಾಳ ಸೀರಿಯಸ್ ಅದಾರ. 2 ಪೇಷಂಟರಿಗೆ ಈಗ ಉಳಿಯೋದು ಭಾಳ ಕಷ್ಟ. ಉಳ್ಕಿದ್ದು ಏನದ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹಾಸ್ಪಿಟಲ್ ಅದಾರ. ಇವತ್ತು ನಮ್ಮ ರೌಫ್ ಸಾಬ್ ಹವಾಲ್ದಾರಾಗ ನಾವೆಲ್ಲರೂ ಕೂಡ ಬೆಳಗ್ಗೆಯಿಂದ ಇವ್ರ ಜೊತೆಲೇ ಇದ್ದೀವಿ. ಅಲ್ಲಿ ಮಾಡಿದ್ದೀವಿ, ಅಡ್ಮಿಟ್ ಮಾಡಿದ್ದೀವಿ. ಈಗ MLA ಅವರು ಬಂದು ಹೋಗಿದ್ದಾರೆ. ನಾವು ಹೇಳಿದ್ವಿ MLA ಅವರಿಗೆ, ಏನು ಅಡ್ಮಿಟ್ ಅದಾರಲ್ಲ ಅವ್ರಿಗೆ ನಿಮ್ಮ ಸರ್ಕಾರ ಕಡೆಯಿಂದ ಅವ್ರಿಗೆ ಸಹಾಯ ಮಾಡಿ. ಇವರು ಭಾಳ ಅತಿ ಬಡವರು, ಇವರು ವರ್ಷಕ್ಕೊಮ್ಮೆ ದರ್ಗಾ ಒಂದು ಭಕ್ತಿಯಿಂದ ಅಲ್ಲಿ ಹೋಗ್ತಾರೆ. ಆದರೆ ಈ ಮೀಡಿಯಾ ಮುಖಾಂತರ ತಮಗೂ ಕೇಳ್ತಾ ಇದ್ದೀವಿ, ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಆಗಲಿ, ನಮ್ಮ DC ಅವರಾಗಲಿ, ಅವ್ರಿಗೇನು ಭಾಳ ಇಂಜುರಿ ಆಗಿದೆ, ಕೈ ಕಾಲು ಮುರಿದವೆ, ಅವ್ರಿಗೆ ಸಹಾಯ ಮಾಡಬೇಕಂತ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ಮೊಹಿಯುದ್ದೀನ್ ಇನಾಮದಾರ್, ತಾಲೂಕಾ ಟಿಪ್ಪು ಸುಲ್ತಾನ್ ಪ್ರೆಸಿಡೆಂಟ್, jevargi.